ತಾಳಿಕೋಟೆ ತಾಲೂಕಿನ ಅಸ್ಕಿ, ಬೆಕ್ನಾಳ್ ಮತ್ತು ಬೂದಿಯಾಳ್ ಪಿಟಿ ಗ್ರಾಮದ ಕೆರೆ ನೀರು ತುಂಬಿಸುವಂತೆ ಆಗ್ರಹಿಸಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಎಸ್ ಎಸ್ ವಾಲಿಕರ್ ಸರ್ ಹಾಗೂ ಶ್ರೀಶೈಲ್ ಸಜ್ಜನ್, ಅಪ್ಪು ಗೌಡ ಪಾಟೀಲ್ ಸಾಕಿನ್ ಬನ್ನಟಿ ಪಿಟಿ, ರವೀಂದ್ರ ಸುಧಾಕರ್, ಅದೇ ರೀತಿಯಾಗಿ ಅಸ್ಕಿ ಗ್ರಾಮದ ಡಾಕ್ಟರ್ ಪ್ರಭುಗೌಡ, ಅದೇ ರೀತಿಯಾಗಿ ಪೊಲೀಸ್ ಠಾಣೆಯ ಎ ಎಸ್ ಆಗಿರ್ತಕ್ಕಂಥ ಅಶೋಕ್ ನಾಯ್ಕೋಡಿ ಅವರು ಹಾಜರಿದ್ದರು. ಈ ಸಂದರ್ಭದಲ್ಲಿ ತಾಳಿಕೋಟೆ ತಾಲೂಕಿನ ದಂಡಾಧಿಕಾರಿಗಳು ಆಗಮಿಸಿ ಧರಣಿ ಕೂತಿರ್ತಕ್ಕಂಥ ಎಲ್ಲ ರೈತರಿಗೆ ಹಾಗೂ ಮಹಿಳೆಯರಿಗೆ ಸಾಂತ್ವನದ ಮಾತುಗಳನ್ನು ಹೇಳಿ, ನಾವು ಕೆರೆ ನೀರು ತುಂಬಿಸುವ ಪ್ರಯತ್ನ ಮಾಡುತ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಕ್ಕೆ ಆ ಭರವಸೆ ಮೇರೆಗೆ ಧರಣಿ ಕೂತಿರ್ತಕ್ಕಂಥ ಈ ಒಂದು ಧರಣಿ ಸತ್ಯಾಗ್ರಹವನ್ನು ಹಿಂತೆಗೆದುಕೊಂಡರು.
ಅವನ ತನು ಶುದ್ಧ, ಅವನ ಮನ ಶುದ್ಧ, ಅವನ ಭಾವ ಶುದ್ಧ, ಅವನ ಮನೆಯ ಹೊಕ್ಕು ಲಿಂಗಾರ್ಚನೆ ಮಾಡಿದ ಗುರುಪಾವನ ಅಂತ ಹೇಳಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಏನು ರೈತರನ್ನ ಯಾವ ಬೆಲೆ ಕೊಟ್ಟಿದ್ರು, ಅವರು ರೈತರಂದ್ರ ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ರಲ್ಲ, ಆ ಒಂದು ಅಂತ ಮನೆಯನ್ನು ಹೊಕ್ಕು ಪೂಜೆ ಮಾಡಿದ ನನ್ನ ಗುರುವೇ ಪಾವನ ಅಂತ ಹೇಳಿದ್ದಾರೆ. ಅಂತ ಒಂದು ರೈತರ ನಾಡಿನ ಎಲ್ಲ ರೈತರಿಗೆ ನಮಸ್ಕರಿಸಿ ಎರಡು ದಿನ ನಿನ್ನೆ ಮತ್ತು ಇವತ್ತಿನ ಒಂದು ಧರಣಿ ಸತ್ಯಾಗ್ರಹವನ್ನು ತಹಸೀಲ್ದಾರ್, ಮಾನ್ಯ ತಹಸೀಲ್ದಾರರು ಮತ್ತು ಎ ಡಬ್ಲ್ಯೂ ಹಾಗೂ ಸೆಕ್ಷನ್ ಆಫೀಸರ್ ಅವರೆಲ್ಲ ಬಂದು ಈ ಒಂದು ಮನವಿ ಮಾಡಿಕೊಂಡಾಗ, ಇಲ್ಲ ಸರ್, ನೀವು ಜೂನ್ ಆರನೇ ತಾರೀಕಿನ ನಂತರ ನಾವು ಯಾವ್ದಾದ್ರು ಯಾವ್ದಾದ್ರು ತಮ್ಮ ಪ್ರೊಸೆಸ್ ಅನ್ನು ಮಾಡ್ತಿದೀವಿ, ಮತ್ತೆ ವಿತಿನ್ ಒಂದು ಮೂರ್ನಾಲ್ಕು ದಿನದಲ್ಲಿ ಕೆ ವಿ ಜಿ ಎನ್ ಎಲ್ ಆಫೀಸಿಂದ ಆಫೀಸ್ನಲ್ಲಿ ಮೀಟಿಂಗ್ ಕರಿತಿದೀವಿ, ನಿಮ್ಮ ರೈತ ಮುಖಂಡರು ಬರ್ಬೋದು ಅಥವಾ ಎಲ್ಲರೂ ಸೇರಿ ಬರ್ಬೋದು. ಎಲ್ಲರೂ ಸೇರಿ ಬರಕ ಸ್ವಲ್ಪ ಆರ್ಥಿಕ ಹೊರೆ ಆಗ್ತದೆ. ಅವ್ರು ಯಾರು ಬರ್ತಾರ, ಅವ್ರು ಗಾ ನಾಲ್ಕು ಜನ ಆಗ್ಲಿ ಹತ್ತು ಜನ ಆಗ್ಲಿ ಬರ್ತಾರ. ಆದಷ್ಟು ಬೇಗ ಒಂದು ಮೂರ್ನಾಲ್ಕು ದಿನದಲ್ಲಿ ಐದು ದಿನದಲ್ಲಿ, ಯಾಕಂದ್ರೆ ಎಲ್ಲಾ ಟೆಕ್ನಿಕಲ್ ಇಶ್ಯೂ ನಿಮ್ಗ ನಮ್ಗಿಂತ ಹೆಚ್ಚಿಗೆ ಗೊತ್ತಿರ್ತಾವ. ಆ ಟೆಕ್ನಿಕಲ್ ಟೆಕ್ನಿಕಲ್ ಇಶ್ಯೂಗಳ ಹೆಂಗ್ ಬಗೆಹರಿಸ್ಬೇಕು ಅನ್ನೋದು ಹೇಳ್ರಿ. ಆಗಂಗಿಲ್ಲ ಅಂತ ಹೇಳ್ಬೇಡ್ರಿ. ಹೆಂಗ್ ಮಾಡಿದ್ರೆ ಬಗೆಹರಿತದೋ, ಯಾರಿಗೆ ಬರೆದ್ರೆ ಬಗೆಹರಿತದೋ, ಇಂಥ ಒಂದು ಏನಾರು ಹೇಳಿ ಸಹಕಾರ ಕೊಟ್ಟು ಆ ಕೆರೆ ತುಂಬಿಸುವಂತ ಕೆಲಸ ತಮ್ಮಿಂದ ಆಗ್ಲಿ. ಯಾಕಂದ್ರ ಈ ಕೆರೆ ತುಂಬಿಸಿದ್ರ ನೀವು ತಹಸೀಲ್ದಾರ್ ಇಂಥವ್ರಿದ್ರು ಇಂಥವ್ರಿದ್ರು ಅಂತ ನಾವಾದ್ರೂ ನಾವಂತೂ ನೆನ್ಪಿಟ್ಕೋತೀವಿ. ಆ ಪುಣ್ಯ ನಿಮ್ಗೆ ತಟ್ತದ. ಯಾಕಂದ್ರ ಬರೀ ಆಫೀಸು ಮತ್ತು ರೂಲ್ಸು ಕಾನೂನು ಪ್ರಕಾರ ಏನೂ ಆಗಂಗಿಲ್ಲ. ಒಂದಿಷ್ಟು ಮಾನವಿಕ ದೃಷ್ಟಿಯಿಂದ ನಮ್ಮನ್ನ ರೈತರನ್ನ ಆ ಏಳಿಗೆ ಮಾಡೋದು ನಿಮ್ ಕಡೆನೇ ಐತಿ. ಆ ನಿಟ್ಟಿನಲ್ಲಿ ತಮ್ಮ ಮಾತಿಗೆ ಬೆಲೆ ಕೊಟ್ಟು ನಾವು ಯಾವುದಕ್ಕೂ ಇಲ್ಲಿ ಕುಂದ್ರೋದಕ್ಕಲ್ಲ, ನಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಕುಂದ್ರೋದಕ್ಕೆ ಇರೋದಿಲ್ಲ. ಆದ್ರೆ ತಮ್ಮ ಮಾತುಗಳಿಗೆ ತಾಲೂಕಿನ ದಂಡಾಧಿಕಾರಿಗಳು ಬಂದಾಗ ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾವು ನಮ್ಮ ಈ ಒಂದು ಆ, ಏನ್ ಧರಣಿ ಐತ ತಮ್ಮ ಸಮ್ಮುಖದಲ್ಲಿ ಅಂತ್ಯಗೊಳಿಸ್ತೀವಿ. ಆದ್ರ ಜೂನ್ ನಂತರ, ಜೂನ್ ಆರ ನಂತರ, ಎಂಟರ ನಂತರ ತಾವು ಯಾವುದು ಇದಕ್ಕೆ ಸ್ಪಂದನೆ ಮಾಡದೆ ಕೆಲಸಕ್ಕೆ ಒಮ್ಮೆ ನೀರ್ ಬಿಡು ಅಂತ ಹೇಳ್ತಾ ಇಲ್ಲ, ಅದಕ್ಕೆ ಸ್ಪಂದನೆ ಮಾಡಿದ್ದು ಯಾವ್ದಾದ್ರು ಒಂದು ಆ ಪತ್ರದ ಮುಖಾಂತರ ಆಗ್ಲಿ, ದೂರವಾಣಿ ಮುಖಾಂತರ ಯಾವುದೋ ಒಂದು ನಮ್ಗ ಸ್ಯಾಟಿಸ್ಫ್ಯಾಕ್ಷನ್ ಆಗುವಂತ ಉತ್ತರ ಕೊಟ್ಕೋತ ಹೋದ್ರ ನಾವು ನಿಮ್ ಜೊತೆಗಿರ್ತೀವಿ. ನಾವು ನೀವು ಯಾವ್ದು ಏನು ನಿಮ್ಮ ಕೆ- ನೀವೇನ್ ಮಾಡ್ತಿ ಹೇಳ್ತೀರಿ ಅದಕ್ಕೆ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ಈ ಒಂದು ಆ, ಧರಣಿಯನ್ನ ಅಂತ್ಯ ತಮ್ಮ ಸಮ್ಮುಖದಲ್ಲಿ ಮಾಡ್ಲಿಕ್ಕೆ ಇಚ್ಛೆ ಪಟ್ಟಿದ್ದಾರೆ. ಎಲ್ಲ ರೈತ ಮುಖಂಡರ ಒಂದು ಮ- ಇದರ ಅವರ ಒಂದು ನಿರ್ಧಾರದ ಮೇರೆಗೆ, ನಾವ್ಯಾರು ಹೇಳಿಲ್ಲ, ಅವ್ರೇನು ನಿರ್ಧಾರ ಮಾಡಿದಾರ ಅದ್ರ ಮುಖಾಂತರ, ಯಾಕಂದ್ರೆ ತಮಗೆ ಬೆಲೆ ಕೊಡ್ಬೇಕಂತ ಹೇಳಿ ಅದು ಕೊಟ್ಟಿದ್ದಾರೆ. ಆ ಮುಂಬರುವ ದಿನಗಳಲ್ಲಿ ರೈತರಿಗೆ ನೀವು ಬೆಲೆ ಕೊಟ್ಟಾಗ ಮಾತ್ರ ಅದು ಪೂರ್ಣ ಆಗ್ತದೆ. ಅದಕ್ಕಾಗಿ ಈ ಧರಣಿಯನ್ನ ಅಂತ್ಯಗೊಳಿಸ್ತಾ ಇದೀವಿ. ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರು ಒಂದೆರಡು ಮಾತು ಹೇಳ್ಬೇಕು.
ಮೊದಲನೇದಾಗಿ ನಾ ಎಲ್ಲ ರೈತ ಮುಖಂಡರೆಲ್ಲರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. Because ಯಾಕಂದರೆ ನನ್ನ ಮಾತಿಗೆ ಕರೆಗೂ ಬೆಲೆ ಕೊಟ್ಟು ತಾವು ಈ ಧರಣಿಯನ್ನು ಇಲ್ಲಿಗೆ ಮುಕ್ತಾಯ ಮಾಡಿದ್ದೀರಿ. ನಾನು ತಮಗೆಲ್ಲರಿಗೂ ಒಂದು ಇನ್ನೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. Thank you once again. Because ಈಗ ನೀವು ತಾವೇನು ಹೇಳಿ ಯಾತಕ್ಕಾದ ನಿಮ್ಮ ಕೆರೆ ತುಂಬಿಸುವ ಉದ್ದೇಶ ನಿಮ್ದು.